ಯಾರೀತ ಈತ ಹೀರೋ ಅಂದರೆ, ಕೆಲವು ಊರಿಗೋಸ್ಕರ ತನ್ನ ಪ್ರಾಣ ಯಾರು ಅರ್ಪಣೆ ಮಾಡಿದ್ದ ಆತನ ಆತ ಹೀರೋ ಅಂತ. ಯಾ ಯಾವ ಸಂದರ್ಭ ಅದು ಅಂದರೆ, ಒಂದು ಯುದ್ಧ, ಎರಡನೇದಾಗಿ ಗೋವುಗಳ ರಕ್ಷಣೆ. ಆಗಿನ ಕಾಲದಲ್ಲಿ ಬಹಳ ದೊಡ್ಡ ಸಂಪತ್ತು ಅಂದರೆ ಗೋ ಸಂಪತ್ತಿತ್ತು. ಅದನ್ನ ಕಳ್ಳರು ಬಂದು ಅಪಹರಿಸ್ಕೋತಾ ಇದ್ರು. ಮತ್ತೆ ಯುದ್ಧ ಮಾಡೋದಕ್ಕೋಸ್ಕರ ಬಂದು ಆ ಗೋವುಗಳನ್ನು ಅಪಹರಣ ಮಾಡ್ತಾ ಇದ್ರು. ಮೂರನೇದಾಗಿ ಇದಕ್ಕೆ ಆ ಗೋವುಗಳ ರಕ್ಷಣೆ ಇದಕ್ಕೆ ತುರುಗೋಳ್ ವೀರಗಲ್ಲು ಅಂತ ಕರೀತಾರೆ. ಮೂರನೇದು ಯಾವುದಪ್ಪ ಅಂದರೆ, ಬಂದು ಮಹಿಳೆಯರನ್ನ ಹೊತ್ಕೊಂಡು ಹೊರಟೋಗ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಆ ಊರಿನ ವೀರ ಅವ್ರ ಜೊತೆಲಿ ಹೋರಾಡಿ ಆ ಮಹಿಳೆಯರನ್ನ ಬಿಡಿಸ್ಕೊಂಡು ಬರ್ತಾ ಇದ್ದ. ಅಂಥ ಸಂದರ್ಭದಲ್ಲಿ ಸಾವಾಗ್ಬಿಟ್ರೆ ಅವನ ನೆನಪಿಗೆ ಈ ಥರದ್ದೊಂದು ವೀರಗಲ್ಲನ್ನ ಸ್ಥಾಪನೆ ಮಾಡ್ತಾ ಇದ್ರು. ಅಲ್ಲಿ ನಾಲ್ಕು ವೀರಗಲ್ಲು ಇದೆ. ಅದರಲ್ಲಿ ಒಂದು ಹುಲಿಯ ವೀರಗಲ್ಲು, ಅಂದರೆ ಊರೊಳಗಡೆ ಹುಲಿ ಬಂದ್ಬಿಟ್ಟಿದೆ, ಅದನ್ನು ಅವನು ಹೊಡೆಯಕ್ಕೆ ಹೋಗಿದ್ದಾನೆ, ಅವನ ಪ್ರಾಣ ಹೊರಟೋಗ್ಬಿಟ್ಟಿದೆ. ನಾಲ್ಕು ಅಲ್ಲಿ ವೀರಗಲ್ಲುಗಳಿದೆ, ಒಂದು ಯುದ್ಧದ ಸಂದರ್ಭದಲ್ಲಿ ಆಗಿರೋದು. ಈ ವೀರಗಲ್ಲಲ್ಲಿ ಸಾಮಾನ್ಯವಾಗಿ ಮೂರು ಹಂತಗಳಿರ್ತವೆ. ಮೊದಲನೇ ಹಂತದಲ್ಲಿ ಆ ವೀರ ಯಾಕೆ ಸತ್ತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿದ್ರೆ ಇಲ್ಲಿ ಗೋವುಗಳಿದೆ ನೋಡಿ ಇಲ್ಲಿ, ಅಂದ್ರೆ ಗೋವುಗಳ ರಕ್ಷಣೆಯಲ್ಲಿ ಈತ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಯಾರು ಪ್ರಾಣ ಕಳ್ಕೊಂಡಿರೋದು ಅಂದ್ರೆ ಈತ. ಈತ ಗೋವುಗಳ ರಕ್ಷಣೆಯಲ್ಲಿ ಪ್ರಾಣ ಕಳ್ಕೊಳ್ಳೋದ್ರಿಂದ ಹಾಗಾಗಿ ಇವನಿಗೆ ಅಪ್ಸರೆಯರು ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈತ ಇಲ್ಲಿ ಕೂತಿದ್ದಾನೆ, ಅಪ್ಸರೆಯರು ಚಾಮರಧಾರಿಗಳು ಇವನ್ನ ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಶಿವ ಸಾನ್ನಿಧ್ಯ ಅಂತ. ಸಾಮಾನ್ಯವಾಗಿ ಸತ್ತು ಶಿವನ ಪಾದ ಸೇರ್ಬಿಟ್ಟ ಅಂತಲ್ಲ, ಹಾಗೆ ಇದು ಶಿವ ಸಾನ್ನಿಧ್ಯ. ಇಲ್ಲಿ ನೋಡಿ, ಇಲ್ಲಿ ಸೂರ್ಯನ ಒಂದು ಕೆತ್ತನೆ ಇದೆ, ಇಲ್ಲಿ ಚಂದ್ರನ ಕೆತ್ತನೆ ಇದೆ. ಅಂದ್ರೆ ಇವನ ಹೆಸರು ಸೂರ್ಯ ಚಂದ್ರ ಇರೋರ್ಗೂ ಶಾಶ್ವತವಾಗಿರ್ಬೇಕು ಅನ್ನೋ ಒಂದು ಆಶಯ. ಈ ಥರದ್ದು ಪ್ರತಿಯೊಂದು ಊರುಗಳಲ್ಲೂ ಸಿಗುತ್ತೆ. ಆದರೆ ಅದನ್ನು ನಾವೆಲ್ಲ ಸಂರಕ್ಷಣೆ ಮಾಡಿ ಇಟ್ಕೊಂಡಿಲ್ಲ, ಎಲ್ಲೋ ಚರಂಡಿಲಿ ಅಲ್ಲಿ ಇಲ್ಲಿ ಎಲ್ಲ ಬಿಸಾಕಿರ್ತಾರೆ. ಈಗ ಇದೇ ಸಂದರ್ಭದಲ್ಲಿ ಆತ್ಮ ಇದು ಸಹಗಮನ ಪದ್ಧತಿ ಮಾಡ್ಕೊಳ್ತಾ ಇದ್ರು. ಇದು ವೀರಗಲ್ಲಾಯ್ತು. ಸಹಗಮನ ಪದ್ಧತಿ ಮಾಡಿಕೊಂಡ್ರೆ ಅಂಥವರ ನೆನಪಿನಲ್ಲಿ ಇದು ಮಹಾಸತಿ ಕಲ್ಲು, ಮಾಸ್ತಿ ಕಲ್ಲು ಅಂತಾರೆ.
ಇದು ಅಲ್ಲಿದೆ.
ಹಾ, ಮಾಸ್ತಿ ಕಲ್ಲು ಅಂತಾರೆ, ಮಹಾಸತಿ ಕಲ್ಲಿದು. ನೀವು ಮಾಸ್ತಮ್ಮನ್ ಗುಡಿ ಅಂತ ಕೇಳಿರ್ತೀರ, ಆ ಮಾಸ್ತಮ್ಮನ್ ಗುಡಿಗಳೆಲ್ಲ ಮಹಾಸತಿಯರವರು. ಇಂಥ ನೆನಪಿಗೆ ಈ ಥರ ಒಂದು ಮಾಸ್ತಿ ಕಲ್ಲನ್ನ ಹಾಕ್ತಾ ಇದ್ರು. ಇದು ಒಂದು ನಾನು ಜೀರ್ಣೋದ್ಧಾರ ಮಾಡಿಸಿದಂಥ ಒಂದು ದೇವಸ್ಥಾನ ಇದು. ಇದು ಚೆನ್ನಕೇಶವ ದೇವಸ್ಥಾನ. ಆವಾಗ ಡಿಜಿಟಲ್ ಕ್ಯಾಮ್ರಾ ಇರಲಿಲ್ಲ, ರೋಲ್ ಕ್ಯಾಮ್ರಾದಲ್ಲಿ ತೆಗೆದಿದ್ದೀನಿ. ಈ ಥರ ಇತ್ತು ಇದು. ನಾನು ಈ ದೇವಸ್ಥಾನದ ಒಳಗಡೆ ಹೋಗಬೇಕು ಅಂದಾಗ ಅಲ್ಲಿದ್ದವರು ಒಳಗಡೆ ಹೋಗ್ಬೇಡಿ ಸ್ವಾಮಿ, ನಾಯಿ ಮರಿ ಹಾಕ್ಬಿಟ್ಟಿದೆ ಅಂದರು. ಭಾಳ ವ್ಯಥೆ ಆಯಿತು. ವ್ಯಥೆ ಯಾಕಾಯಿತು ಅಂದರೆ, ಇದನ್ನು ಕಟ್ಟಿಸಿದವನು ನಮ್ಮ ಕರ್ನಾಟಕದ ಪ್ರಖ್ಯಾತ ದೊರೆ ಶ್ರೀಕೃಷ್ಣ ದೇವರಾಯ. ಈಗ ಯಾವ ರೀತಿ ಶಹಜಹಾನ್ ತಾಜ್ ಮಹಲ್ ಕಟ್ಟಿಸಿ ಅವನ ಹೆಂಡತಿಯ ಪ್ರೀತಿಯಲ್ಲಿ ಯಾವ ರೀತಿ ಕಟ್ಟಿಸ್ದ ಅದೇ ರೀತಿ ಈತ ಏನು ಮಾಡ್ದ, ಈ ಊರಿಗೆ ದೊಡ್ಡ ಜಟಕ ಅಂತ ಒಂದು ಹೆಸರಿತ್ತು. ಶ್ರೀಕೃಷ್ಣ ದೇವರಾಯ ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿಸಿ ಆ ಊರಿಗೆ ಚಿನ್ನಾದೇವಿಪುರ ಅಂತ ತನ್ನ ಹೆಂಡತಿಯ ಹೆಸರನ್ನ ಇಡ್ತಾರೆ. ಶ್ರೀಕೃಷ್ಣ ದೇವರಾಯನಿಗೆ ಇಬ್ಬರು ಹೆಂಡತಿಯರು, ತಿರುಮಲ ದೇವಿ ಮತ್ತು ಚಿನ್ನಾದೇವಿ ಅಂತ. ಈ ಚಿನ್ನಾದೇವಿ ಅದೇ ಊರಿನವಳು, ಅವಳ ಹೆಸರಿನಲ್ಲಿ ಆ ಊರಿಗೆ ಚಿನ್ನಾದೇವಿಪುರ ಅಂತ ಇಡ್ತಾನೆ. ಈ ಇಂಥ ಒಂದು ಪ್ರಖ್ಯಾತವಾದಿದೆ. ನನ್ನ ಕೆಲಸ ಈ ಸ್ಥಳೀಯ ಇತಿಹಾಸವನ್ನು ತಿಳಿಸೋದು. ಅಮೆರಿಕಾದ ಇತಿಹಾಸ ಎಲ್ಲ ಹೇಳ್ಬಿಡ್ತಾರೆ, ಆದರೆ ಆ ಊರಲ್ಲಿ ಯಾರು ದೇವಸ್ಥಾನ ಕಟ್ಟಿಸ್ದ, ಕೆರೆ ಯಾರು ಕಟ್ಟಿಸ್ದ ಅಂತ. ಈ ಥರ ನಮ್ಮ ರಾಜ್ಯದಲ್ಲಿ ನೂರಾರು ಶಾಸನಗಳು ಎಲ್ಲ ಇದೆ. ನ್ಯಾಷನಲ್ ಇಂಪಾರ್ಟೆನ್ಸ್ದು ಮೂರು ಸಾವಿರದ ಆರುನೂರು ಸ್ಮಾರಕಗಳಿದೆ, ರಾಷ್ಟ್ರೀಯ ಪ್ರಾಮುಖ್ಯತೆಗಳು. ಆದರೆ ನಾವು ಯಾರೂ ಅದನ್ನು ಕ್ಲೀನಾಗಿ ಇಟ್ಟಿಲ್ಲ. ದುಬೈಗೆ ಹೋಗಿ ನೋಡ್ತೀವಿ, ನಮ್ಮೂರಲ್ಲಿರೋದು ತೋರಿಸಲ್ಲ. ನೋಡಿ, ಇದೊಂದು ಶಾಸನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀವಿ ನೋಡಿ, ಇದು ಇನ್ಸ್ಕ್ರಿಪ್ಷನ್ ಇದು. ಈ ಥರ ಎಲ್ಲ ಗಲೀಜು ಮಾಡ್ತಾರೆ. ಇದು ಮೈಸೂರು ಮಹಾರಾಜರ ಕಾಲದಂಥ ಒಂದು ಇನ್ಸ್ಕ್ರಿಪ್ಷನ್ ಇದು. ಅದು ಮಳವಳ್ಳಿಯಲ್ಲಿ ಅಂತ. ಅಲ್ಲಿ ಅವನು ಒಂದು ದೇವಸ್ಥಾನವನ್ನು ಕಟ್ಟಿಸ್ತಾನೆ. ಕಟ್ಟಿಸ್ಬಿಟ್ಟು ಅದರ ಮೇಂಟೆನೆನ್ಸ್ಗೆ ಮೈಸೂರು ಮಹಾರಾಜರಿಗೆ ಒಂದು ಮನವಿ ಕೊಡ್ತಾನೆ, ನಾನು ದೇವಸ್ಥಾನವನ್ನು ಕಟ್ಟಿಸಿದ್ದೀನಿ, ಇದರ ಮೇಂಟೆನೆನ್ಸ್ಗೆ ಏನಾದರೂ ಕೊಡಿ ಅಂತ. ಆಗ ಮೈಸೂರು ಮಹಾರಾಜರು ಒಂದು ಶಶಿಯಾಲಪುರ ಅನ್ನೋ ಒಂದು ಗ್ರಾಮವನ್ನು ಕೊಡ್ತಾರೆ ಆ ದೇವಸ್ಥಾನದ ಮೇಂಟೆನೆನ್ಸ್ಗೆ. ಆ ವಿಷಯ ಎಲ್ಲ ಇಲ್ಲಿ ಬರೆದಿದೆ. ಆದರೆ ಈ ಥರ ಈ ಶಾಸನವನ್ನು ನಾವು ಇಟ್ಕೊಂಡಿದ್ದೀವಿ. ಇದು ಕೊನೆಯದಾಗಿ ಬೆಳಿಗ್ಗೆಯಿಂದ ಹೇಳಿದ್ದೀನಿ, ತಮ್ಮ ಗಮನಕ್ಕೆ ತರ್ತಾ ಇರೋದು ಅಷ್ಟೇ. ಇದು ನೋಡಿ, ನಾವು ಒಂದು ಜೈನ ಬಸದಿ ಇದು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀವಿ ನೋಡಿ. ಇದು ಇದರಲ್ಲೆಲ್ಲ ಹೆಸರು ಬರೆದು ಎಷ್ಟು ಹಾಳು ಮಾಡಿದ್ದೀವಿ. ನಮ್ಮ ಹೊಯ್ಸಳ ದೊರೆಯ ದಂಡನಾಯಕ ಇರ್ತಾನೆ ದೇವರಾಜ ಅಂತ. ಆ ದೇವರಾಜ ಕಟ್ಟಿಸಿದಂಥ ಬಸದಿ ಇಲ್ಲೆಲ್ಲ ಹೆಸರು ಬರೆದು ಇನ್ನೂ ಸಹ ಹೆಚ್ಚು ಹಾಳು ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅಲ್ಲೊಂದು ಪ್ರೈವೇಟ್ ಸ್ಕೂಲ್ ಬಂತು, ಆ ಹುಡುಗರೆಲ್ಲ ಊಟ ಮಾಡೋದಕ್ಕೆ ಅಲ್ಲಿ ಬರ್ತಾರೆ, ಬಂದು ತಮ್ಮ ಹೆಸರನ್ನೆಲ್ಲ ಕೆತ್ತಾರೆ. ಹಾಗೆ ನಾವು ಈ ಥರ ಇಟ್ಕೊಂಡಿದ್ದೀವಿ. ನ್ಯಾಷನಲ್ ಇಂಪಾರ್ಟೆನ್ಸು ಮೂರು ಸಾವಿರದ ನಾನ್ನೂರು ಸ್ಮಾರಕಗಳಿದ್ದರೂ ಸಹ ನಮ್ಮ ಟೂರಿಸಮ್ ಏನು ಡೆವಲಪ್ ಆಗಿಲ್ಲ. ಟೂರಿಸಮ್ ಡೆವಲ ಡೆವಲಪ್ ಆಗಬೇಕಾದ್ರೆ ಪ್ರಾಥಮಿಕ ಅಗತ್ಯಗಳು ಟಾಯ್ಲೆಟ್ಗಳೇ ಇಲ್ಲದೆ ಇರುವಂಥದ್ದು, ರಸ್ತೆಗಳೇ ಇಲ್ಲದೆ ಅಂತ ಇರೋದು ಪರಿಸ್ಥಿತಿ ಇದೆ. ಈ ಥರ ನಾನು ನಾನು ಅಂತ ಹೇಳ್ಕೊಳ್ತಾ ಇದ್ದೀನಿ. ನಾಲ್ಕು ದೇವಾಲಯಗಳು ಕುಸಿದು ಕಲ್ಲಿನ ರಾಶಿ ಇದ್ದು, ರಾಶಿಯ ಥರ ಇದ್ದು, ಅದನ್ನು ಧರ್ಮಸ್ಥಳದ ಧರ್ಮೋತ್ಥಾನದ ಟ್ರಸ್ಟಿನ ಮತ್ತು ಗ್ರಾಮಸ್ಥರ ನೆರವಿನಿಂದ ಅದನ್ನು ಜೀರ್ಣೋದ್ಧಾರ ಮಾಡಿಸ್ತಾರೆ. Thank you.